ಕಮ್ಮಿ.
ಹಾಂ, ಇದು ಟೀ ತಗೊಳಗಿಂದ ಏನಾಗ್ಯದ್ರಿ ನಿಮಗೆ ಟೀ?
ನಮಗೇನು ಆ್ಯಸಿಡಿಟಿ ಕಮ್ಮಿ ಆಗ್ಯದ, ಗ್ಯಾಸ್ ಕಮ್ಮದ, ಕ ನಿದ್ದೆ ಬರ್ತದೆ ಚಂದ, ಹಸು ಆಯ್ತವ.
ಹ್ಞೂ ಹಾಂ ಹಾಂ ಮತ್ತು ಇದು ಒಂದು D X N healthy bone ಅದ.
ಹ್ಞೂ.
ಇದ್ರಲಿಂದ ಏನೇನು ಆಗ್ಯದ್ರಿ ನಿಮಗೆ?
ನಮ್ಗೆ ಕಾಲು ಕಮ್ಮಿ ಆಗ್ಯದ, ಓಡಾಡತ್ತಿದೆ ಈಗ. ಚಂದ ಆಗ್ಯದ.
ಕಾಲು ನೋವು ಕಡಿಮೆ ಆಗ್ಯದ,
ಹ್ಞೂ, ಕಮ್ಮಿ ಆಗ್ಯದ, ಈಗ ಓಡಾಡತ್ತಿದೆ ಚಂದ.
ಚಲೋ ಓಡಾಡ್ಲಿಕತ್ತೀರಿ. ಹಾಂ ಹಾಂ ಈಗ ಇದು ಮತ್ತೆ ನೀವು ಹಿಂಗೆ ಕಂಟಿನ್ಯೂ ಮಾಡ್ತೀರಿ?
ಹ್ಞೂ, ಮಾಡ್ತೇವೆ.
ಆಯ್ತು ಆಯ್ತು, ತುಂಬ ಧನ್ಯವಾದಗಳು. ಮೇಡಮ್, ತಮ್ಮ ಹೆಸರು?
ಪ್ರಗತಿ.
ಪ್ರಗತಿ ಅವರೇ, ನೀವು ಏನು ಪ್ರಾಡಕ್ಟ್ ಯೂಸ್ ಮಾಡ್ಲಿಕತ್ತೀರಿ?
ಇದು ಕಾಲು ಬಿಸ್ತೇವು ಅದರಿಂದ ಕಡಿಮೆ ಆಗ್ಯದ.
ಪೇಸ್ಟ್ ಯೂಸ್ ಮಾಡ್ಲಿಕತ್ತೀರಿ. ಹಾಂ ಹಾಂ ಎದಕ್ಕೆ ರೀ ಕಾ ಪೇಸ್ಟ್ ಎದಕ್ಕೆ ಯೂಸ್ ಮಾಡಿದ್ರಿ ನೀವು?
ಕಾಲು ಕಾಲಿಗೆ.
ಕಾಲು ಹಿಮ್ಮಡಿಗೆ ಕ್ರ್ಯಾಕ್ ಆಗಿತ್ತು, ಅದರಿಂದ ನಿಮ್ಗೆ ಎಷ್ಟು ದಿವಸಲ್ಲೇ ಅದು ಹೀಲಿಂಗ್ ಆಯಿತು?
ಹೌದು. ಈ ಒಂದು ತಿಂಗಳಾಯ್ತು.
ಒಂದು ತಿಂಗಳಲ್ಲೇ ಫುಲ್ ರಿಕವರ್ ಆಯ್ತಾ? ತೋರಿಸ್ಬೋದಾ? ಓಕೆ, ಇನ್ನೊಂದು ಸ್ವಲ್ಪ ಆಗಿ.
ಈ ಕೈಯ ಕೂತಾರ.
ಓಕೆ, ಸೊ ಮೇಡಮ್, ಈಗ ನೀವು ಮುಂದೆ ಇದನ್ನು ಕಂಟಿನ್ಯೂ ಯೂಸ್ ಮಾಡ್ತೀರಾ?
ಹಾಂ ma'am.
Okay, so ಹೇಳಿ ಎಲ್ಲರೂ ಒಂದು ಸರಿ, D X N number one.
D X L number one.
Okay, thank you.